ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ T twenty World Cup Super ಏಯ್ಟಿನ Australia ಮತ್ತು ಟಿ ಇಂಡಿಯಾದ ಕೊನೆಯ ಪಂದ್ಯನ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಗೆದ್ದ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರಂತಲೇ ಹೇಳ್ಬೋದು. ಈಗಾಗಲೇ ನಮ್ಮ ರೋಹಿತ್ ಶರ್ಮಾ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಟಾಸ್ ಸೋತಂತಹ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಆಡೋಕ್ಕೆ ಬರ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವರು ಇವತ್ತು ಮತ್ತೆ ಬ್ಯಾಡ್ ಪರ್ಫಾರ್ಮೆನ್ಸ್ನ ಕೊಟ್ಟರು ಅಂತ ಹೇಳ್ಬೋದು. ಐದು ಬಾಲಲ್ಲಿ ಡಕೌಟ್ ಆಗ್ತಾರೆ. ಜಾಶ್ ಹೇಜಲ್ವುಡ್ ಅವರು ಅವರ ವಿಕೆಟ್ನ ತೆಗಿತಾರೆ. ಅದಾದ ನಂತರ ರೋಹಿತ್ ಶರ್ಮಾ ಅವರು ಮಿಚೆಲ್ ಸ್ಟಾರ್ಕ್ ಅವರಿಗೆ ಸಖತ್ತಾಗಿ ಹೊಡೆದ್ರು ಅಂತ ಹೇಳ್ಬೋದು. ಈಗ ಕೇವಲ ಮೂವತ್ತೊಂಬತ್ತು ಬಾಲ್ಗಳಲ್ಲಿ ತೊಂಬತ್ತೆರಡು ರನ್ಗಳನ್ನು ಸಿಡಿಸಿದ್ದಾರೆ. ಅದರಲ್ಲೂ ಒಂದು ಸಿಕ್ಸು ರೋಪ್ ಆಚೆ ಹೋಗುತ್ತೆ. ಅದು ಬರೋಬ್ಬರಿ ಈ ವಿಶ್ವಕಪ್ನಲ್ಲಿ ಅತಿ ಉದ್ದದ ಸಿಕ್ಸರ್ ಆಗುತ್ತೆ ಅಂತ ಹೇಳ್ಬೋದು. ನೂರು ಮೀಟರ್ನ ಸಿಕ್ಸರ್ನ ರೋಹಿತ್ ಶರ್ಮಾ ಅವರು ಸಿಡಿಸಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ಇನ್ನಿಂಗ್ಸಲ್ಲಿ ಮೂವತ್ತೊಂಬತ್ತು ಬಾಲ್ಗಳನ್ನು ಆಡಿ ತೊಂಬತ್ತ ಮೂರು ರನ್ಗಳನ್ನು ಕಲೆ ಹಾಕಿದ್ದಾರೆ. ಏಳು ಬೌಂಡ್ರಿ ಮತ್ತು ಎಂಟು ಸಿಕ್ಸರು, ಇನ್ನೂರ ಮೂವತ್ತೈದು ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ತಿದ್ದಾರೆ ನಮ್ಮ ನಾಯಕ ರೋಹಿತ್ ಶರ್ಮಾ ಅವರು. ಇನ್ನೊಂದೆರಡು ಬಾಲ್ ಮೂರಿದ್ದರೆ ಸೆಂಚುರಿನೂ ಹೊಡಿತಾರೆ. ಅದೇ ರೀತಿ ಇನ್ನೂರರ ಗಡಿನೂ ಕೂಡ ದಾಟಿಸ್ತಾರೆ ಅಂತಲೇ ಹೇಳ್ಬೋದು. ಅದು ಮುಖ ಸೆಂಚುರಿ ಸಿಡಿಸಿದ್ರೆ ವಿಶ್ವದಲ್ಲೇ ಟಿ ಟ್ವೆಂಟಿ ಇತಿಹಾಸದಲ್ಲೇ ಆರನೇ ಬಾರಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಶತಕ ಹೊಡೆದಿರೋ ಏಕೈಕ ಆಟಗಾರ ಆಗ್ತಾರೆ ಅಂತ ಹೇಳ್ಬೋದು. ಈಗ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಇವರಿಬ್ಬರ ನಡುವೆ ಈಕ್ವಲ್ ಆಗಿದೆ. ಈಗ ರೋಹಿತ್ ಶರ್ಮಾ ಅವರು ಚೆನ್ನಾಗಿ ಆಡಲೇಬೇಕಾಗತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ರೋಹಿತ್ ಶರ್ಮಾ ಅವರ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಇದೇ ಥರದ ವೀಡಿಯೋಗಳಿಗೋಸ್ಕರ. ಬಾಯ್ ಸ್ನೇಹಿತರೆ.